ತೆಗಿಬೇಡ, ತೆಗೆದೆ ಅಂದ್ರೆ ಹೋಗ್ಬಿಡ್ತೈತೆ.
Okay, ಎಲ್ರಿಗೂ ನಮಸ್ಕಾರ. ನಿಮ್ಮ ಕನ್ನಡತಿ ಫ್ರಮ್ ಅಮೇರಿಕಾ. ನೈಸ್, ಚಲೋ ಐತ್ಲಾ ಪ್ಲೇಸ್, ಲೊಕೇಶನ್ ಎಷ್ಟು ಚಂದ ಅದ
ಅಲ್ಲ, ನಾವು ಶೆಲ್ಟರ್
ನೋಡ್ರಿ. ಇಲ್ಲೆಲ್ಲ ಕ್ಯಾರವ್ಯಾನ್ ಸೈಟ್ ತಗೊಂಡ್ ಬಂದಾರ ಜನ. ಸೊ ಟೆಂಟ್ ಸ್ಟಾರ್ಟ್ ಸ್ಟಾರ್ಟ್ ಮಾಡತ್ತಾರ ನೋಡ್ರಿ. ಟೆಂಟ್ ಹಾಕೋದು, ಟೆಂಟ್ ರೆಡಿ ಆದ್ ನೋಡ್ರಿ. Okay, ladies will enjoy. ಉಪ್ಪಿನಕಾಯಿ ಒಂದು ಹಾಕ್ಬಿಡ್ರಿ ಊಟಕ್ಕೆ ಮೊದಲು ಉಪ್ಪಿನಕಾಯಿ.
ಎಲ್ಲ ಇಟ್ಟೇವಿ.
Welcome to Rashmi Raj vlogs, ನಿಮ್ಮ ಕನ್ನಡತಿ ಫ್ರಮ್ ಅಮೇರಿಕಾ. ಎಲ್ರಿಗೂ ನಮಸ್ಕಾರ. ಎಲ್ರು ಹೆಂಗದಿರಿ? ಎಲ್ರು ಆರಾಮದಿರಿ ಅಂತ ಅನ್ಕೊಂಡು ಇವತ್ ನಾನು ವ್ಲಾಗ್ ಮಾಡ್ತಿರೋದು camping ಅಂತ ಹೊಂಟೀವಿ ನಾವು. ಸ್ಟೇಟ್ ಪಾರ್ಕ್ ಅಂತದ ಇಲ್ಲೇ camping ಹೊಂಟೀವಿ. ಒಂದ್ ಸಿಕ್ಸ್ ಟು ಸೆವೆನ್ ಫ್ಯಾಮಿಲೀಸ್ ಎಲ್ಲ ಸೇರ್ಕೊಂಡು. ನಾವು ಬೆಂಗಳೂರೊಳಗಿದ್ದಾಗ ಅಕ್ಷಯಕಲ್ಪ ಅಂತ ಹೋಗಿದ್ವಿ ರೀ. ಅಲ್ಲೇ ಊಟ ಫೆಸಿಲಿಟಿ ಎಲ್ಲ ಅವ್ರದ್ದೇ ಇರ್ತದ, ಮತ್ತು ಆರ್ಗ್ಯಾನಿಕ್ ಫಾರ್ಮಿಂಗ್ ಅದ, ಮಿಲ್ಕ್ ಪ್ರಾಡಕ್ಟ್ಸ್, ಅದ್ರದ್ದು ಎಕ್ಸ್ಪೀರಿಯನ್ಸ್ ಚಲೋ ಐತ್ ನಮ್ಗೆ. ಬಟ್ ಟೆಂಟಿಂಗ್ ಎಲ್ಲ ಎಲ್ಲ ಫೆಸಿಲಿಟಿ ಅವ್ರದ್ದೇ ಇರ್ತದ.
Take the I forty-four West ramp.
ಎಳ್ನೀರ್ ಕುಡಿಯೋದು, ಊಟ, ಸೊ ಎಲ್ಲ ಫೆಸಿಲಿಟಿ ಅವ್ರದ್ದೇ ಇರ್ತೈತೆ ಅಲ್ಲಿ. camping ಅಂತಂದ್ರ
Continue on I forty-four West for one and a half miles.
ಬರೀ ಅವರು space ಕೊಟ್ಟಿರ್ತಾರ, ಅದಕ್ಕೂ ರೆಂಟ್ ಕೊಡ್ಬೇಕು ನಾವು. ಮತ್ತು camping ಫೆಸಿಲಿಟಿ ಎಲ್ಲ ನಮ್ಮದೇ ಇರ್ತದ. ಫುಡ್ಡು ನಾವೇ ಕುಕ್ ಮಾಡ್ಕೋಬೇಕು. ಸೊ ನೋಡೋಣಂತ ಏನು ಹೆಂಗಿರ್ತದ ಚಾಲೆಂಜಸ್, ಸೊ ಎಕ್ಸ್ಪೀರಿಯನ್ಸ್ ಹೆಂಗಿರ್ತದ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾವು camping ಹೋಗ್ತಿರೋದು ಲೊಕೇಶನ್ ಅಂದ್ರೆ Meramec State Park camp ground, Saint Louis, Missouri ಅಂಥೇಳಿ.
Take the next right onto Missouri one eighty-five Spur North.
Two days one night plan ಅದ ರೀ. So location reach ಆಗ್ತಾ ಬಂದ್ವಿ ನಾವು.
In a quarter mile, turn left to stay on Missouri one eighty-five Spur North.
ಇದೇ state park location. So instructions ಎಲ್ಲ ಅದ ನೋಡ್ರಿ ಇಲ್ಲೇ. ಕ್ಯಾಂಪ್ ಗ್ರೌಂಡ್ ಇನ್ನೂ ಮುಂದದ ಅಂತ ಹೇಳತ್ತಾರ. ಸೊ ಇಲ್ಲಿನೂ ನೋಡ್ರಿ, ನಮ್ಮಂಗ camping ಅಂತ ಹೇಳಿ ಬಂದಿರ್ತಾರ, ಇಲ್ಲ ಜಸ್ಟ್ ಲಂಚ್ ಔಟಿಂಗ್ ಅಂತ ಬಂದಿರ್ತಾರ. ಸೊ ಎಲ್ಲ ಸ್ಟೇಟ್ ಪಾರ್ಕ್, ಎಲ್ಲ ಪಾರ್ಕ್ಸ್ ಒಳಗೂ ಈ ಫೆಸಿಲಿಟಿ ಇರಂಗಿಲ್ಲ. ಲಾಡ್ಜಿಂಗ್, camping ಅಂತ ಹೇಳಿ ಅವ್ರು ಮೆನ್ಷನ್ ಮಾಡಿರ್ತಾರ ಪಾರ್ಕ್ ಒಳಗ. ಅಂತ ಪಾರ್ಕ್ ಒಳಗ ನಾವು camping ಮಾಡ್ಬೋದು. This is the picnic area ನೋಡ್ರಿ. ಇಲ್ಲೆಲ್ಲ ಕ್ಯಾರವ್ಯಾನ್ ಸೈಟ್ ತಗೊಂಡ್ ಬಂದಾರ ಜನ. ನೈಸ್, ಚಲೋ ಐತ್ಲಾ ಪ್ಲೇಸ್, ಲೊಕೇಶನ್ ಎಷ್ಟು ಚಂದ ಅದ.
ಅಲ್ಲ, ನಾವು ಶೆಲ್ಟರ್.
Camping procedures.
U S ಒಳಗೆ most enjoyable and joyous season ಅಂತಂದ್ರೆ ಸಮ್ಮರ್ ನೋಡ್ರಿ. ಗ್ರೀನರಿ ಆಗಿರ್ತದ ಫುಲ್. ಇಲ್ಲಿ ಎಲ್ಲಾರ್ಗಿನೂ ವಿಂಟರ್ನೊಳಗೆ ಮನೆಯೊಳಗೆ ಇದ್ದಿದ್ದು ಬೇಜಾರಾಗಿರ್ತದ. ಸಮ್ಮರ್ ಬಂದ್ರಂತೂ ಫುಲ್ ದೊಡ್ಡ ಹಬ್ಬನೇ ರೀ ಇಲ್ಲೇ. ಸಿ, ಎಲ್ಲಾರು ಎಷ್ಟು ಮಂದಿ ಹೊರಗೆ ಬಂದಾರ ನೋಡ್ರಿ camping ಅಂತ ಹೇಳಿ. ನೀನ್ ಎಲ್ಲಿ ಬಂದಿಯಪ್ಪ? ನೀ camping ಬಂದಿ, ಸೊ ನೈಸ್. ನಮ್ camping ಮಧ್ಯಾಹ್ನದ ಊಟ ಸ್ಟಾರ್ಟ್ ಐತ್ರಿ. ಹಾಯ್ ಸಾನು. ಊಟ ಮಾಡಿಕೊಂಡು ಎಲ್ಲರೂ ಗಟ್ಟಿಯಾಗಿ ಟೆಂಟ್ ಮಾ ಹಾಕೋದು ಪ್ರೊಸೀಜರ್ ಸ್ಟಾರ್ಟ್ ಮಾಡ್ಕೋಬೋದು. Okay, ladies will enjoy. ಏನ್ ತಿನ್ನತ್ತೀರಪ್ಪ ನೀವ? ಉಪ್ಪಿನಕಾಯಿ ಒಂದು ಹಾಕ್ಬಿಡ್ರಿ ಊಟಕ್ಕೆ ಮೊದಲು ಉಪ್ಪಿನಕಾಯಿ.
ಹಾಕಿದ್ರಲ್ಲ, ಹಂಗಾರ ನಮ್ದು ನಮ್ದು ತಗೊಳ್ಳೋದು.
ಸಿ, ವೆರೈಟಿ ನೋಡ್ರಿ ನಮ್ದು.
ನಾನು
Afternoon lunch time.
ಸಾಕಿನ್ ಸ್ವಲ್ಪ ಕೊಡು.
ಸಾಕಾ?
ಲಂಚ್ ಅಂದ್ರಲ್ಲ, ನಾನು I was like kind of ನಿಂಗೆ ಎಲ್ಗೂ ಬೇರೆ.
ಸಾಕು ಸಾಕು. chapati ನಂಗೆ ಚಪಾತಿಯಿಂದ ಹಿಡ್ಕೊಂಡು ಸ್ವೀಟು, ನೂಡಲ್ಸ್, ಮೊಸರನ್ನ,
ಏ.
ರೊಟ್ಟಿ is missing, ರೊಟ್ಟಿನೂ ಇತ್ತು, ಮೊಸರು, ಇಡ್ಲಿ ಚಟ್ನಿ, ಇಷ್ಟೆಲ್ಲ ವೆರೈಟಿ ಅದ ನೋಡ್ರಿ ನಮ್ದು. ಸೊ ಟೆಂಟ್ ಸ್ಟಾರ್ಟ್ ಸ್ಟಾರ್ಟ್ ಮಾಡತ್ತಾರ ನೋಡ್ರಿ ಟೆಂಟ್ ಹಾಕೋದು. ನಮ್ದು ಇನ್ನೂ ಊಟ ಮುಗ್ದಿಲ್ಲ.
ನಾವು ನಾವು ಬಸವರಾಜೆಲ್ಲ ನಿನ್ನೆ ರಾತ್ರಿನೇ ಶುರು ಮಾಡಿದ್ವಿ camping ಆ ವಾಲ್ಮಾರ್ಟ್ ಇಂದ. ನಾವು ನಾವು ಕುರುಡ್ರಂಗ್ ಐಟಮ್ಸ್ ಹುಡುಕ್ತಾ ಇದ್ದೋ, ಅವರು ಹುಡುಕ್ತಾ ಇದ್ರು.
ಇಲ್ಲಿ camping ಬರಬೇಕಾದ್ರೆ camping ಟೆಂಟ್ ಆಗಲಿ, camping ಬೆಡ್ ಅಂದ್ರೆ ಏರ್ ಬೆಡ್ ಮತ್ತು ಫುಡ್ ಎಲ್ಲ ನಾವೇನೇ ಶಾಪಿಂಗ್ ಮಾಡೀವಿ ನೋಡ್ರಿ ವಾಲ್ಮಾರ್ಟಿಂದ. ಫುಡ್ಸ್, ಸೊ ಮಕ್ಕಳಿಗೆ ಜ್ಯೂಸ್ ಮತ್ತು ಎಗ್ ಬ್ರೆಡ್, ರೈಸ್ ಮನೆಯಿಂದನೇ ಮಾಡ್ಕೊಂಡು ಬಂದಿದ್ವಿ.
ಏನ್ ಬೇಕಪ್ಪ ತಗೋ, ನಿಂಗೇನ್ ಬೇಕದು.
ಮತ್ತು ನೈಟ್ಗೆ ಫೈರ್ camping ವುಡ್ ಆಗಿರ್ಬೋದು, ಸೊ ಸ್ಟೋವ್, ಸೊ ಟೆಂಟ್ ಎಲ್ಲ ರೆಡಿ ಮಾಡತ್ತಾರ ಇವರು. ರಮಿಕ್ ಸ್ಟೇಟ್ ಪಾರ್ಕ್ ಒಳಗೆ ನಾವು ಬುಕ್ಕಿಂಗ್ ಮಾಡಿದ್ದು ಅಂದ್ರೆ ಸರ್ಟನ್ ಏರಿಯಾ ಬುಕ್ ಮಾಡ್ಬೇಕಿಲ್ಲಿ. ಬುಕ್ ಮಾಡಿದ್ಮೇಲೆ camping ಹಾಕೋದು. ಸೊ ಒನ್ not two ಇಂದ ಒನ್ not two ಇಂದ ಒನ್ not ಫೋರ್ವರೆಗೆ ನಮ್ದು ಏರಿಯಾ ಅದ. ಸೊ ಅಲ್ಲಿವರೆಗೆ.
camping ಸೈಟ್ ಅಂತ ಸಿಗುತ್ತೆ.
ಓಕೆ
ಸೊ ಅದನ್ನ ಬುಕ್ ಮಾಡಿದ್ರೆ with car parking, grill ಇದೆಲ್ಲ ಬರುತ್ತೆ, ಸ್ಪೇಸ್ ಎಲ್ಲ ಬರುತ್ತೆ.
okay ಗ್ರಿಲ್ ಎಲ್ಲ Okay
So we can put our own tent.
Okay
ಆಮೇಲೆ ಏನ್ ಬೇಕಾದ್ರೂ ನಾವೇ ಅಡ್ಗೆಗೆಲ್ಲ ಮಾಡ್ಕೋಬಹುದು, ಚೆನ್ನಾಗಿರತ್ತೆ.
ಮಾಡ್ಕೋಬೋದು, ಕರೆಕ್ಟ್. ಇದೆಲ್ಲ ನೈಟ್ ಫೈರ್ camping ಇಲ್ಲೇ ಮಾಡೋದು ಅಲ್ವಾ?
ಹ್ಮ್ ಇದು ಚಿಕನ್ ಗ್ರಿಲ್ ಮಾಡ್ಲಿಕ್ಕೆ.
ಚಿಕನ್ ಗ್ರಿಲ್ಲಾ? ಹಾಂ
ಇನ್ನೊಂದ್ ಕಡೆ ಶೆಡ್, ಇನ್ನ ಸ್ಪೇಸ್ ಸಿಗುತ್ತೆ, ಕ್ಯಾಂಪರ್ ಸ್ಪೇಸಸ್. ಅಲ್ಲಿ ಇದಿರುತ್ತೆ, water pipes, water connection, electric outlet ಎಲ್ಲ ಇರುತ್ತೆ.
ಹಾಂ ಓ okay ಹಾಂ ಹಾಂ ಹಾಂ
So you can just connect the electric stove and cooking ಅದೆಲ್ಲ ಮಾಡ್ಕೋಬಹುದು.
ಓಕೆ ಓಕೆ ಅಲ್ಲಿ ಎಲೆಕ್ಟ್ರಿಕ್ ಪ್ಲಗ್ಗಿನ್ಸ್ ಇರತ್ತೆ. Okay okay fine. ಹೇಳ್ರಿ ವೀಣಾ, ಏನು ಹೇಳ್ತೀರಿ?
ಏನ್ ಏನ್ರಿ camping ಫಸ್ಟ್ ನೋಡ್ರಿ, ನಾವು first first Time experience ಮಾಡ್ತಾ ಇದ್ದೀವಿ.
camping ಹಾಂ, first time experience. Okay, ನಮ್ಮದು first time experience.
U S A ಅಲ್ಲಿ ಫಸ್ಟ್ ಟೈಮು.
ಹೇಳ್ರಿ ವೀಣಾ.
ಯು ಎಸ್ ಎ ಅಲ್ಲಿ first time camping, but U K ಅಲ್ಲಿ ಸುಮಾರು ಮಾಡಿದ್ದೆ.
ಹಾಂ, camping ಮಾಡಿದ್ದೀರಾ. ಓಕೆ. ವಿನುತಾ, ಹೆಂಗಿರುತ್ತೆ ರೀ?
ಹಾ ರೀ, ನಾವು ಲಾಸ್ಟ್ ಇಯರ್ ಒಂದ್ ಮೂರ್ camping ಮಾಡಿದ್ವಿ, ತುಂಬಾ ಚೆನ್ನಾಗಿರುತ್ತೆ ನೋಡ್ರಿ.
ಹೌದಾ?
ಈಗ ಜಾಯ್ನ್ ಆಗಿದಿರಲ್ಲ ನೋಡಿ, ಎಂಜಾಯ್ ಮಾಡೋಣ.
Yes yes, will enjoy will enjoy.
Welcome to ನಾವು tomorrow.
ಹಾ,
Deepa?
Camping as of now full enjoy ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿದೆ.
Oh nice nice. Girija, ಎಷ್ಟು ಎಕ್ಸೈಟೆಡ್ ಇದ್ದೀರಿ?
ಏ ಬಾಳ್ರಿ, ಫಸ್ಟ್ ಟೈಮ್ ಐತ್ರಿ ಕ್ಯಾಂಪ್
ಭಾಳ. First
ನಮ್ದೆಲ್ಲ ಟೆಂಟ್ ರೆಡಿ
ಇದು.
time camping.
ಆಗಿಲ್ಲ ಇನ್ನ.
Okay, will enjoy all together.
S.
Yes. ಅವ್ರವ್ರದ್ದೇ enjoyment. ಈ ಮಕ್ಳು ಆಟ ಆಡ್ತಿದ್ರೆ ದೊಡ್ಡ ಮಕ್ಳು ಇಂಟ್ರೆಸ್ಟ್ ಇರೋರು ಟೆಂಟ್ ಹಾಕ್ತಿದ್ದಾರೆ. ಇದು ಟೆಂಟ್ ನೋಡ್ರಿ ಫೆಸಿಲಿಟಿ. ನಿಮ್ಗೆ ಸನ್ ರೂಫ್ ಬೇಕಂದ್ರ ಓಪನ್ ಬಿಡ್ಬೋದು, ಬೇಡ ಕ್ಲೋಸ್ ಅಂದ್ರೆ ಕ್ಲೋಸ್ ಮಾಡ್ಕೋಬಹುದು. Welcome to camping. ಖುಷಿ ನೋಡ, ಖುಷಿ ನೋಡ.
Camping ಅಂತ ಅದು.
ನಿನ್ ಸ್ಪೆಕ್ಟ್ ಅಲ್ಲಿ ಪಿಂಕ್ ಕಲರ್ ಅಲ್ಲೇ ಇಟ್ಟು ಬಂದೆ.
ಹಾಯ್ ಮನ್ಸ,
ಹಲೋ.
ಹಲೋ.
Hello.
ಈಗ ಎಲ್ಲಿ ಹೊಂಟಿರಪ್ಪ?
Camping.
ಅಲ್ಲ, ಬರೀ camping, ಈಗೆಲ್ಲ ಆಟ ಆಡಕ್ ಹೊಂಟಿರಿ?
Please leave in the park in a
ಅದು ಮಸ್ಕಿಟೋ ಬರ್ದೇ ಇರಕ್ಕೆ ಅಂತೆ camping ಟೈಮಲ್ಲಿ. ಓಕೆ,
ಹೋಯ್ತು ನೋಡ್ದೆ.
ಒಂದ್ಸರಿ ವಾಕ್ ಬಂದಿದ್ವಿ.
ಹಿಡ್ಕೊಂಡಿದೀನಿ, ಚೆನ್ನಾಗಿರುತ್ತೆ.
ಇದು ಒಂದು ಫೆಸಿಲಿಟಿ ಹೆಂಗದ ನೋಡ್ರಿ, ಎಲೆಕ್ಟ್ರಿಕ್. ಅವಾಗಲೇ ನನ್ನ ಫ್ರೆಂಡ್ ಹೇಳ್ತಿದ್ರಲ್ಲ ಕ್ಯಾಂಪರ್ ಸ್ಪೇಸ್ ಅಂತ ಹೇಳಿ, Electric so grill ಈ ತರ ಎಲ್ಲಾನು camping
ಪಂಪ್ ಇರ್ತದ, water facility. plug in ಇರ್ತದ, ವಾಟರ್ ಫೆಸಿಲಿಟಿ ಎಲ್ಲ ಇರ್ತದ ಅಂತ ಹೇಳಿ.
ಇದಾವಿಲ್ಲಿ.
ಟ್ವಿನ್ಸ್ ಇದು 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 ಯಾರ್ದು? ಮಕ್ಕಳೆಲ್ಲ ಕೈ ಕೊಟ್ಟು ಹೋಗ್ಬಿಟ್ರ ಕೊನೆಗೆ ಲಾಸ್ಟ್ ಲಾಸ್ಟ್ಗೆ.
ಕೊಟ್ಟಿರ್ತಾರೆ,
ಓ ಓಕೆ, ಅದು ಡಿಫಾಲ್ಟ್ ಅದು. ಓಕೆ,
ಇದೊಂದು ಕಟ್ರಿ ಪ್ರವೀಣ, ಇದೊಂದು ಕಟ್ರಿ.
ninety nine dollars space ಅದ ಒಳಗಡೆ.
ಈ ಟೆಂಟ್ ಕೆಪಾಸಿಟಿ ಸಿಕ್ಸ್ ಮೆಂಬರ್ಸ್ ಅದ. ಸೊ ಇನಫ್ ಅನ್ನಿಸ್ತದ, ಫೋರ್ ನಾಲ್ಕು ಜನ ಆರಾಮಾಗಿ ಮಲ್ಕೋಬೋದು ಒಳಗಡೆ. ಏಯ್ ನಾ ಸುಟ್ಕೇಸ್ ಇಟ್ಕೊಂಡು ಎಲ್ಲ ಹೊಂಟಾರ ಅಂತ ಅನ್ಕೊಂಡ್ರ ನೀವೇನ್ರಿಪ್ಪ?
ಇಲ್ರಿ,
ಸ್ಟವ್ ಓಕೆ.
ರಶ್ಮಿ ಅವ್ರು ತೆಗಿತಾರೆ ಇದನ್ನ ಗಾಡಿ ಒಳಗಡೆ ಇಡಕ್.
ಏನ ಈ ಸ್ಟೋವ್ ಸಿಲಿಂಡರ್ ಕನೆಕ್ಷನ್
ಇನ್ನೊಂದ್ ಕ್ರೇಟ್ ತರ ಕೇಳಿ.
ಮೇಲೆ ಎಲ್ಲೇ ಕುಕ್ಕರ್ ಕಾಣಿಸ್ತಾವಲ್ರಿ, ಅಲ್ಲಿ ನಾವ್ ಇಂಡಿಯನ್ಸ್ ಅಂತೂ ಪ್ರೆಸೆಂಟ್ ತೋರ್ಸ್ರಿ. ಓಕೆ, ಇದು ಟ್ರೇ.
ಶಾಪಿಂಗ್ ಐತ್ ತೋರ್ಸ್ರಿ
ಈಗ ಸ್ಟಾರ್ಟ್. ಏನ್ರಿ ಅದು ಪ್ರಕಾಶ್ ರೇ?
ನೋಡಿ. ಕೂಗ ಕೋಳಿಗೆ ಕೂಗ ಕೋಳಿಗೆ ಖಾರ ಮಸಾಲೆ, ಕೋಳಿ ಮಸಾಲೆ, ಕೋಳಿ ಮಸಾಲೆ.
ನಮಗೆ ಆಗಲ್ಲ ಅದು. ಕೋಳಿ ಮಸಾಲ, ಖಾರ ಮಸಾಲೆ. ಓಕೆ. ಆ ಇದು ಏರ್ ಬೆಡ್ ಹಾಕಾಕ್ರಿ. ಸೊ
ಹಾ, ಏರ್ತಾ ಏರ್ತಾ ಇದೆ, ಏರ್ತಾ ಇದೆ.
ಏ ನೀವು ಹಾಕೊಂಡ್ರಾ?
ಕಟ್ಗಿ ಆರ್ಸ್ಕೊಂಡ್ ಬರತ್ತಾರ ನೋಡ್ರಿ ಅವ್ರು.
Can you smell my arm? Oh my god, smell mine.
Catching a bunch of fish. There was a lot of fish actually.
But ಇವ್ರ ಪ್ರಿಪ್ರೇಷನ್ ಏನ ಜೋರ್ ಮಾಡ್ಕೊಂಡ್ ಬಂದಾರ.
We didn't get any, but the people next to us, they caught bass and a bunch of bluegill.
You you not lucky.
Uh, they were they were using worms.
Super.
ಇದು ಮಸ್ಕಿಟೋ ಸ್ಪ್ರೇ ರೀ. ನೈಟ್ ಟೈಮ್ ಮಸ್ಕಿಟೋ ಎಲ್ಲ ಜಾಸ್ತಿ ಬರ್ತದಲ್ಲ, ಸೊ ಇದು ಯೂಸ್ಫುಲ್ ಆಗ್ತೈತಿ.
ಹ್ಮ್
ನಾವ್ ಅಮೆರಿಕಾಕ್ ಬಂದ್ರು ಮಿರ್ಚಿ ಬಜ್ಜಿ, ಮಂಡಕ್ಕಿ, ಟೀ ಬಿಡಂಗಿಲ್ಲ ನೋಡ್ರಿ.
ಛಾ
ಚಾ,
ಅವರ್ ಛಾ ಬಜಿ ಬಿಟ್ರಿ.
ಬಜ್ಜಿ, ಬಿಸಿ ಬಿಸಿ ಗಿರ್ಮಿಟ್ ready.
Wow,
Veggies,
veg barbecue.
veg barbecue. Hello. ಇವಾಗ ನೈಟ್ camping, ನೈಟ್ ಫೈರ್ camping ಇಗೆ ವುಡ್ ಲಾಗ್ಸ್ ಅನ್ನ ಎಲ್ಲ ಫೈರ್ ಹಚ್ಚಾಕ ರೆಡಿ ಮಾಡತ್ತಾರ ನೋಡ್ರಿ.
ಸಕ್ಕರೆ ಎಲ್ಲ ಐತಿ. ಸಕ್ಕರೆ ಬೇಕಾ?
ಹುಷಾರು ಬಸವರಾಜ, ಸಕ್ಕರೆ ಇಲ್ಲ.
ಅಲ್ಲೈತಿ. ಹಾಯ್.
Praveen ಏನ್ರಿ ಕಾರ್ನಾ?
Special corn.
Special corn. Corn corn ಏನ್ರಿ ಮಾದೇವರೇ ಅದು?
Chicken chicken lollipop, chicken lollipop.
Guys guys chicken direct ಆಗಿ ಬೆಂಕಿ ಬೇಯ್ತಾ ಇರೋದ್ರಿಂದ ಸ್ವಲ್ಪ ಚಾರ್ ಆಗಿರುತ್ತೆ, but it's okay.
Corn ಆಯ್ತು, ಇದು ಕಾರ್ನು ಜಾಸ್ತಿ ಆಯ್ತು. ಅಕ್ಕಿ ಒಂದಕ್ಕೆ ಹೋಯ್ತು.
ಹಾಡಿತು ರಾಗವು ಒಂದೇ, ಭಾವವು ಒಂದೇ, ಜೀವ ಒಂದಾಯಿತು, ಬಾಳು ಹಗುರಾಯಿತು,
ನೋಡ್ರಿ.
ನಿನ್ನ ಮನವು ಸೇರಿತು, ನನ್ನ ನಿನ್ನ ಹೃದಯ ಹಾಡಿತು. ಗೈಸ್, ಒಂದೂವರೆ ಟೈಮು, ನಮ್ದಿನ್ನೂ ಫೈರ್ camping ಮುಗ್ದಿಲ್ಲ ನೋಡ್ರಿ.
ನೋಡಿ ನೋಡಿ.
ಗುಡ್ ಮಾರ್ನಿಂಗ್ ರೀ ಗಿರಿಜಾ.
Good morning.
ನಿದ್ದೆ ಆತ್ರಿ?
ನಿದ್ದೆ ಓಕೆ, ಎಕ್ಸೈಟ್ಮೆಂಟ್ ಒಳಗೆ ಫ್ರೆಂಡ್ಸ್ ಜೊತೆ ಇದ್ದಿದ್ದಕ್ಕ.
ಇದು ಶವರ್ ಹೌಸಸ್ ಅಂತ ಇರ್ತದಲ್ರಿ, ಇದು ವಾಶ್ರೂಮ್. camping ಬಂದಾಗ ಇದು ವಾಶ್ರೂಮ್ ಶವರ್ ಹೌಸ್ ಅಂತ ಇರ್ತದ, ನಾವು ಇದು ಯೂಸ್ ಮಾಡ್ಕೊಳ್ಳೋದ್ರಿ ಇಲ್ಲಿ. Good morning. Good morning Mansa, good morning.
Good morning. Good morning.
ಚಾ ಬನ್ರಿ ಬನ್ರಿ.
Wait, is this our light?
Go inside, it's okay, go inside. ನಮ್ ನೋಡಿ.
Wake up. Can you wake up?
ಹಾ.
I love you. Good morning.
Adyo Adyo, good morning. Riyanshi, get up.
ಕೂಡ್ತೀಯ ಇಲ್ಲಿ?
Love you, Mama. Have a great day.
Thank you, Riyu. Breakfast bread omelette ಏನ್ರಿ?
Yes.
Nice.
Omelette stall.
Omelette stall.
ಎಷ್ಟೊಂದು ಸ್ಟಾಲ್ಗಳಾಗಿದಾವೆ ಈ ಟೇಬಲ್ ಮೇಲೆ.
ಅಲ್ಲ.
ನೀವು ಮಾಡ್ಕೊಳ್ಳಲ್ಲ ಆಕ್ಚುಲಿ ಆಫ್ ಆಗ್ಬಿಡುತ್ತೆ ಟೈಮ್ ನೀವು ಮಿನಿಮಮ್ ಮಿನಿಮಮ್ ಮಾಡ್ಕೋದಾಗ. ಓ ಕಡಿಮೆ ಕಡಿಮೆ ಮಾಡಿದ್ದು ಕಡಿಮೆ ಮಾಡಿದ್ರಾ?
ಇದು ಬ್ರೆಡ್ ಯೂಸ್ ಮಾಡಿಲ್ಲ
Thank you. Guys, ಹಾ ಗೈಸ್, ಒಂದ್ ಹುರ್ರಿ ಅಂತ ಹೇಳಿ.
Happy camping.
Bye.
Happy camping.
Happy
Happy camping.
Pepe Pepe, happy camping.
Happy camping.
ಎಲ್ಲಾರು ಜಂಪ್ ಮಾಡಿ. Jump. Three, two, one, jump.
Hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತಾ ಮತ್ತೆ ಮುಂದಿನ ಇನ್ಫಾರ್ಮೇಟಿವ್ ವ್ಲಾಗ್ನೊಂದಿಗೆ ಭೇಟಿಯಾಗೋಣ. Please like, share and subscribe to my channel. Till that, take care, bye. ಧನ್ಯವಾದಗಳು.